ಸೊ ನೋಡೋಣ ಸುದೀಪ್ ಸರ್ ಯಾವ ರೀತಿ ಮಾತಾಡ್ತಾರೆ, ತಿರ್ಗಿ ಈಗಲೂ ಬಯಸ್ಡಾಗೆ ಮಾಡ್ತಾರ ಏನು ಕತೆ ಅಂತ. ಅದೇ ರಜತ್ಗೆ ದುರಂಕಾರದ ಪರಮಾವಧಿ ಅಂತ ಏನು ಹೇಳ್ತಾರೆ ಅದು ನಡೀತೈತೆ ಅಂತಾನೆ. ನೆಕ್ಸ್ಟ್ ದಿನ ಗುಗ್ಗು ನನ್ನ ಮಗ, ಚೈಲ್ಡು, ಮಗು, ಮಕ್ಕೊಡ್ದು ಹೊಟ್ಟೋಯ್ತೀನಿ. ಈ ಅಷ್ಟೇ ದಿನ ಒಬ್ಬಂಗೆ ಹೊಡೆದು ಫಿಸಿಕಲ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಹೊಟ್ಟೋಗ್ತಾರೆ ಆಚೆಗೆ. Hi dudes, welcome back to another episode review of Bigg Boss season eleven Kannada. ನಾನು ನಿಮ್ಮ Gagan Simha Nan Veg ಗುರು. ನನ್ನ ಎಪಿಸೋಡಲ್ಲಿ ನನ್ಗೆ ಏನಪ್ಪ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ, ನಮ್ಮ ತುಕ್ಕಾಲಿ ವರ್ತೂರವ್ರನ್ನೆಲ್ಲ ಕರ್ಸ್ಬಿಟ್ಟು ಬಂದ್ರ ಪುಟ್ಟ ಓದ ಪುಟ್ಟ ಅಂತ ಗುರು ಐದೈದೇ ನಿಮಿಷಕ್ಕೆ ಕಳಿಸ್ಬಿಟ್ರು ಗುರು. ಅಲ್ಲಿ ಜಾಸ್ತಿ ಹೊತ್ತಿರ್ಬೋದು, ಬಟ್ ನಮಗೆ ಆಸ್ ಎ ವ್ಯೂವರ್ ಐದರಿಂದ ಹತ್ತು ನಿಮಿಷಕ್ಕೆ ಇದು ಕಳಿಸ್ಬಿಟ್ರು ಗುರು. ನನಗಂತೂ ಲಿಟ್ರಲಿ ಒಂದು ಚೂರು ಮಜಾ ಇರಲಿಲ್ಲ. ತುಕ್ಕಾಲಿ ಬಂದಾಗ ನನ್ನ ಎಕ್ಸ್ಪೆಕ್ಟೇಷನ್ಸ್ ಏನೋ ಬೇರೆ ರೇಂಜಲ್ಲಿತ್ತು. ಬಿಗ್ ಬಾಸ್ ಸಕ್ಕದಾಗಿ ಫನ್ ಜನರೇಟ್ ಮಾಡ್ತಾರೆ, ಈ ಸೀಸನಲ್ಲಿ ಇರೋರಂತೂ ಮಾಡ್ತಾ ಇಲ್ಲ. ತುಕ್ಕಾಲಿನ ಕರ್ಕೊಬಂದು ಒಂದು ಎಕ್ಸಾಂಪಲ್ ಥರ ಸೆಟ್ ಮಾಡ್ತಾರೆ. ತುಕ್ಕಾಲಿ ವರ್ತೂರ್ ಕೂತ್ಕೊಂಡು ಬೀನ್ ಬ್ಯಾಗ್ ಮೇಲೆ ಮನೇಲಿ ಎಲ್ಲರ ಬಗ್ಗೆನೂ ಮಾತಾಡಬೇಕು ಅಂತ ಆ ಥರ ಟಾಸ್ಕ್ ಕೊಡ್ತಾರೆ. ಹಂಗೆ ಹಿಂಗೆ ಏನೇನೋ ಎಕ್ಸ್ಪೆಕ್ಟ್ ಮಾಡಿದೆ, ಪುಟ್ಕೋಸಿ ಏನೂ ಇರಲಿಲ್ಲ ಗುರು. ಹಿಂಗೆ ಬಂದರು ನಾಮಿನೇಷನ್ ಇಬ್ರು ಮಾಡ್ರಿ ಅಂದ್ಬಿಟ್ಟು ಹೋದ್ರು. ಇನ್ನೇನಿತ್ತು ಗುರು, ನಾನು ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆದೆ. ಎಸ್ಪೆಷಲಿ ನನಗೆ ತುಕ್ಕಾಲಿ ಬಂದಾಗ ಸಿಕ್ಕಾಪಟ್ಟೆ ಹೈ ಹೋಪ್ಸ್ ಇತ್ತು. ಸ್ವಲ್ಪ ನಕ್ಕಾರು ನಕ್ಬೋದು, ಒಂದಷ್ಟು ಫನ್ ಇರುತ್ತೆ, ಹಂಗೆ ಹಿಂಗೆ ಏನಿರಲಿಲ್ಲ ಗುರು. ಹಿಂಗೆ ಬಂದ ನಾಮಿನೇಟ್ ಮಾಡ್ರಿ ಅಂದ ಹೋದ ಅಷ್ಟೇ. ಸೊ ಅದನ್ನ ಬಿಟ್ಟರೆ topic of the day, main highlight of the day ಏನಪ್ಪ ಅಂದರೆ Rajath vs Dhanraj. ಸೊ ಈ ಜಗಳ ಎಲ್ಲಿ ಸ್ಟಾರ್ಟ್ ಆಯ್ತು ಅಂತ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ತುಕಾಲಿ ಮೇಲ್ಕ್ ಹೋಗ್ಬಿಟ್ಟು ಅದರಿಂದ ಮಟ್ಕೆ ಎಸಿಬೇಕು, ನಿಮ್ಗೆ ಯಾರು ಇಷ್ಟ ಇಲ್ಲ ಅವನ್ನ ನಾಮಿನೇಟ್ ಮಾಡಿ ಅಂತ ಹೇಳ್ತಾನೆ. ಸೊ ಅಲ್ಲಿ ಧನರಾಜು ಮತ್ತೆ ಹನುಮಂತ ಇಬ್ರು ತ್ರಿವಿಕ್ರಮ್ ಮತ್ತೆ ರಜತ್ನ ನಾಮಿನೇಟ್ ಮಾಡ್ತಾವ್ರೆ. ಸೊ ಟಾರ್ಗೆಟ್ ಮಾಡ್ತಾರೆ. ಹನುಮಂತ ಯಾಕೆ ಟಾರ್ಗೆಟ್ ಮಾಡ್ತಾವನೆ ಅಂದ್ರೆ, ರಜತ್ ಸುದೀಪ್ ಸರ್ ಹತ್ರ ಹೇಳ್ತಾನೆ, ಹನುಮಂತಂಗೆ ಎಲ್ಲ ಗೊತ್ತು, ಏನು ಗೊತ್ತಿಲ್ಲ ಅನ್ನೋ ಥರ ನಾಟಕ ಆಡ್ತಾವನೆ, ರೀಸನ್ಸು ಕೊಡಲ್ಲ ಅವನು, ಯಾರ ವಾಪಸ್ ಮಾತಾಡಲ್ಲ, ಅಂಟವ್ನ್ ಮಾತ್ರ ಟಾರ್ಗೆಟ್ ಮಾಡ್ತಾವನೆ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ. ಸೊ ಹನುಮಂತ ನನ್ ಬುಡಕ್ಕೆ ಬಂದಿಲ್ಲಪ್ಪ ರಜತಣ್ಣ ಅಂದ್ಬಿಟ್ಟು ರೊಚ್ಚಿಗೆದ್ದು ರಜತ್ನೇ ನಾಮಿನೇಟ್ ಮಾಡ್ತಾನೆ. ಇಲ್ಲಿ ಹನುಮಂತ ನಾಟಕ ಆಡ್ತಾನೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅದೊಂದು ಸ್ಟ್ರಾಟಜಿ ಆಗಿರ್ಬೋದು, ಅವ್ನ ಗೇಮ್ ಆಗಿರ್ಬೋದು. ಮತ್ತೆ ಸುದೀಪ್ ಸರ್ ಕೇಳಿದಾಗ್ಲೂ ಅಷ್ಟೇ, ಸ್ಟ್ರಾಟಜಿ ಅನ್ನಕ್ಕೆ ಶಟ್ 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 ಏನೇನೋ ಡಬಲ್ ಮೀನಿಂಗ್ ಬರೋ ಥರ ಎಲ್ಲ ಮಾತಾಡ್ದ. ಮೊನ್ನೆ ಧನರಾಜ್ ಜೊತೆ ಮಾತಾಡೋವಾಗ ಆರಾಮಾಗಿ ಸ್ಟ್ರಾಟಜಿ ಅವರು ಮಾಡ್ತಾರೆ, ನಾವು ಸ್ಟ್ರಾಟಜಿ ಮಾಡೋದಂತ ಡೈರೆಕ್ಟಾಗಿ ಮಾತಾಡ್ದ ಗುರು. ಗೊತ್ತು ಹನುಮಂತ ಎಷ್ಟು ಪ್ರಾಪರ್ ಗೇಮ್ ಪ್ಲಾನ್, ಇಡೀ ಮನೇಲಿ ಕ್ಲೀನಾಗಿ ಗೇಮ್ ಪ್ಲಾನ್ ಮಾಡಿರೋದು ಯಾರು ಅಂದರೆ ಹನುಮಂತ. ನಾನು ಫುಲ್ಲು ಲೋ, ನನ್ಗೇನು ಗೊತ್ತಿಲ್ಲ, ನನ್ನ ಅಮಾಯಕ, ಎಷ್ಟು ಸಖತ್ತಾಗಿ ಪೋರ್ಟ್ರೇ ಮಾಡ್ತವ್ರೆ ಅಂದರೆ ಇರೋರೆಲ್ಲ ಸೀರಿಯಲ್ಲು ಮೂವೀಸ್ ಮಾಡ್ಕೊಂಬಂದವ್ರು ವೇಸ್ಟ್ ಗುರು. ಪರ್ಫೆಕ್ಟ್ ಆ್ಯಕ್ಟರ್ ಯಾರು? ನಮ್ಮ ಹನುಮಂತ. ಸೊ ಹನುಮಂತ ಸೈಡ್ಗೆ ಇಡೋಣ, ಇಲ್ಲಿ ರಜತ್ ವರ್ಸಸ್ ಧನರಾಜ್ ಮಾತಾಡೋಣ. ಸೊ ಧನರಾಜು ರಜತ್ನ ಟಾರ್ಗೆಟ್ ಮಾಡಿ ಅಟ್ಲೀಸ್ಟ್ ಒಂದು ಪ್ರಾಪರ್ ರೀಸನ್ ಕೊಡ್ಬೇಕಲ್ವ ಗುರು, ಪ್ರಾಪರ್ ರೀಸನ್ ಕೊಟ್ಟಿಲ್ಲ. ಧನರಾಜ್ ಏನಂದ ರಜತ್ ಬಗ್ಗೆ, ತ್ರಿವಿಕ್ರಮ್ ಒಂದು ನಿಮ್ ಗೇಮ್ ಚೆನ್ನಾಗಿ ಆಡಿದ್ರಿ ಭಯ್ಯ, ನಿಮ್ ಟೀಮ್ ಗೆಲ್ಲಕ್ ನೀವೇ ಕಾರಣ ಅಂತ ತ್ರಿವಿಕ್ರಮ್ ಹೊಗಳಿದಾಗ, ಯಾರಾದ್ರೂ ಹೊಗಳಿದಾಗ ತಗೊಳೋದು ಕಾಮನ್ ಅಲ್ವಾ ಗುರು. ಧನರಾಜ್ ಏನಂತ ಅವ್ರೆ, ಅವ್ರು ಬಂದು ಹೇಳ್ದಾಗ ನೀವಿಲ್ಲ ನಾನು ಒಬ್ಬನಿಂದ ಗೆದ್ದಿಲ್ಲ, ಎಲ್ಲರಿಂದ ಗೆತ್ತು, ನನ್ನ ಒಬ್ಬನಿಂದ ಏನಿಲ್ಲ, ಹಂಗೆ ಹೇಳ್ಬೇಕಿತ್ತು ಹಿಂಗೆ ಹೇಳ್ಬೇಕಿತ್ತು ಗುರು. ಬಂದು ಹೇಳಿ ತ್ರಿವಿಕ್ರಮ್ ಅಪ್ರಿಷಿಯೇಟ್ ಮಾಡಿದ್ದು, ಇವರು ಅಪ್ರಿಸಿಯೇಷನ್ ತಗೊಂಡ್ರು, ತಗೊಂಡಿದ್ದೆ ತಪ್ಪ ಹಂಗಾದ್ರೆ. ಸೊ ನಂಗೆ ಸಿಕ್ಕಾಪಟ್ಟೆ ಸಿಲ್ಲಿ ರೀಸನ್ ಅಂತಾನೆ ಹೇಳ್ತು. ರಜತ್ ಇರಲ್ವಾ ಚೊತ್ತೆ ರೀಸನ್ ಆ ಥರನೇ ಇತ್ತು ಆ ರೀಸನ್ನು. ಸೊ ಅಲ್ಲೇ ಇನ್ನು ವಾಪಸ್ ಮಾತಾಡಿದ್ರು ರಜತ್ ಅವರು, ಅವನ ಮಗು ಹಂಗೆ ಹಿಂಗೆ ಅಂತ ಅಲ್ಲಿಂದ ಅಲ್ಲಿಗೆ ಮುಗೀತು. ಸೊ ಇದು ಕಿಡಿ ಹತ್ಕೊಂಡಿದ್ದು ಯಾವಾಗ ಅಂದರೆ, ನಮ್ಮ ಚೈತ್ರಕ್ಕ ಬಂದು ಹೇಳಿದ್ರಲ್ಲ, ಧನರಾಜ್ಗೆ ತುಂಬಿದ್ರು ತಲೆಗೆಲ್ಲ, ನಮ್ಮ ಪಿನ್ನಂಟಿ ಥರ ಎಲ್ಲ ತುಂಬಿದ್ರು ತಲೆಗೆ, ನೀನು ಯಾಕೆ ಸುಮ್ಮನಿದೆ, ರಜತ್ ವಾಪಸ್ ಮಾತಾಡಬೇಕಿತ್ತು, ಹಂಗೆ ಹಿಂಗೆ ರಜತ್ ಅವನ ಅದು ಅನ್ಕೊಬಿಟ್ಟಲ್ಲ ಧನರಾಜ್ ತೋರ್ಸು ತೋರ್ಸು ಧನರಾಜ್ ತೋರ್ಸು ಅಂತ ಚೈತ್ರಕ್ಕ ಉರ್ದುಂಬ್ಸಿದ್ರು. ಸೊ ಚೈತ್ರಕ್ಕ ಧನರಾಜ್ ತಲೆಗೆಲ್ಲ ತುಂಬಿದಾಗ ಧನರಾಜ್ ಡೈಲಾಗ್ ಹೆಂಗಿತ್ತು ಅಂದ್ರೆ ಚೈತ್ರಕ್ಕಂತಾರ, ನೋಡೋವರೆಗೂ ನೋಡಿದ್ದೇವೆ, ಸಹಿಸೋವರೆಗೂ ಸಹಿಸಿದ್ದೇವೆ, ಇನ್ನು ಮುಂದೆ ನಾವು ಸಹಿಸೋದಿಲ್ಲ, ಇನ್ನು ಮುಂದೆ ರೊಚ್ಚಿಗೆದ್ದು ರಜತ್ ಆಪೋಸಿಟ್ ಮಾತಾಡುತ್ತೇನೆ ಅಂತ ಫುಲ್ಲು ತಲೆಗೆ ತಗೊಂಡು ರೊಚ್ಚಿಗೆದ್ಬಿಟ್ಟಿದ್ರು ಧನರಾಜು. ಸೊ ಒಳಗಡೆಯಿಂದ ಫುಲ್ಲು ರೊಚ್ಚಿಗೆದ್ದಿದ್ದ ಧನರಾಜು, ಯಾವಾಗ ಬರ್ತಾನೆ ರಜತು ಫೈಟಿಂಗ್ ಮಾಡಬೇಡ ಹಂಗೆ ಹಿಂಗೆ ಅಂತ. ಸೊ ಬೆಳಗ್ಗೆ ಎದ್ದೋಡ್ತಾರೆ. ಇದ್ದಾಗ ಟಾಪಿಕ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ತ್ರಿವಿಕ್ರಮ್ ಕ್ಲಾರಿಟಿ ಕೇಳ್ತಾನೆ ಧನರಾಜ್ ಹತ್ರ. ಸೊ ಅಲ್ಲಿಂದ ಗೇಮ್ ಸ್ಟಾರ್ಟ್ ಆಗುತ್ತೆ. ರಜತ್ ಭಯ ಏನು ಕೊಟ್ಟಿದ್ದ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ರಜತ್ದು ಒಂದಷ್ಟು ಮಾತುಗಳು ಲಿಟ್ರಲಿ ನನಗೆ ಇಷ್ಟ ಇಲ್ಲ ಗುರು. ಜಗಳ ನೈಟ್ ಆಡಿದ್ರು, ಕ್ಲಾರಿಟಿ ತಗೊಂಡ್ರು, ಕ್ಲಾರಿಟಿ ಬಿಟ್ಟರು, ಟಾಪಿಕ್ ಮುಗ್ದೋಗಿತ್ತು, ತೆಗ್ದಿದ್ದೆ ನಮ್ಮ ರಜತ್ತು. ಸೊ ರಜತ್ ಅವ್ರ ಬಗ್ಗೆ ಇರೋ ಡೇ ಒನ್ ಇಂದ ಕಂಪ್ಲೇಂಟ್ ಏನಪ್ಪ ಅಂದರೆ ಚಾಯ್ಸ್ ಆಫ್ ವರ್ಡ್ಸು. ಅವರು ಗೇಮ್ ಚೆನ್ನಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾರೆ, ಬಂದು ಒಂದು ಮೂರ್ನಾಲ್ಕು ವಾರಕ್ಕೆ ಬಿಗ್ ಬಾಸ್ ಮನೆ ಡಾಮಿನೇಟ್ ಮಾಡಿ ಎಲ್ಲರಿಗಿಂತ ಒಂದು ಲೆವೆಲ್ ಟಾಪಲ್ಲಿ ಕೂತಾರೆ, ವಿನ್ನಿಂಗ್ ಕ್ಯಾಂಡಿಡೇಟ್ ಆಗೋ ಎಲ್ಲ ಲಕ್ಷಣನೂ ಐತೆ. ಅವ್ರದ್ದು ಡ್ರಾಬ್ಯಾಕ್ ಏನಪ್ಪ ಅಂದರೆ ಚಾಯ್ಸ್ ಆಫ್ ವರ್ಡ್ಸ್. ನಿನ್ನೆನೂ ಅಷ್ಟೇ ಚೊತ್ತೆ ರೀಸನ್ ಅಂತ ಹೇಳಿದ್ರು, ಇವತ್ತು ಅಷ್ಟೇ ಅವರು ಧನರಾಜ ಮಗು ಮಗು ಅಂತಂದ್ರು. ಓಕೆ, ಅದು ಫನ್ ಥರ ಅದು ಬಿಟ್ಟು ಇವತ್ತು ಬೆಳಗ್ಗೆನೂ ಅಷ್ಟೇ ಗುಗ್ಗು ನನ್ನ ಮಗ ಅಂತ ಹೇಳಿದ್ರು. ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ, ನಾನು ಮೆಂಟ್ಲು ನನ್ನ ಮಗ, ತಲೆ ಕೆಟ್ಟ ನನ್ನ ಮಗ, ಹಂಗೆ ಹಿಂಗೆ ಅಂತ ಮಾತು ಮಾತು ಬೆಳೀತು. ಧನರಾಜು ಅಂಕಲ್ ಅಂಕಲ್ ಹಂಗೆ ಹಿಂಗೆ ಅಂತ ರೇಗ್ಸಿದ್ರು. ಅವ್ರ ಮಗು ಅಂತ ಕರೆದಿದ್ಕೆ ಇವ್ರು ಅಂಕಲ್ ಅಂತ ರೇಗ್ಸಿದ್ರು. That's fair enough. Dhanraj ಹತ್ರ ಹೋಗಿ ಅಂಕಲ್ ಅಂಕಲ್ ಅಂತ ಹಿಂಗೆ ಕೆನ್ನೆಲ್ಲ ಸವರ್ತಾ ಇದ್ರು. ಅವಾಗ ಇವನು ತಬ್ಕೊಂಡು ಆಯ್ತು ಬಿಡೋಕಂದ ಬಿಡೋಕಂದ ಬಿಡೋ ಮಗು ಹಂಗೆ ತಮಾಷೆಗೆ ನಡೀತಾ ಇತ್ತು. ಆಮೇಲೆ ಧನರಾಜ್ ಯಾವಾಗ ಹಿಂಗೆಲ್ಲ ಅನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು, ಹಿಂಗೆ ಅಂದಾಗ ಸುಮ್ಮನಿದ್ರು, ಹಿಂಗೆ ಅಂದಾಗೂ ಸುಮ್ಮನಿದ್ರು, ರೈಸ್ ಆದ್ರು. ಆಮೇಲೆ ಒಂದು ಎರಡು ನಿಮಿಷ ಯಾವಾಗ ಅವ್ರಿಗೆ ಏನು ಅನಿಸ್ತು, ಧನರಾಜೇ ನನಗುರ್ಸ್ತಾವನೆಲ್ಲಪ್ಪ, ಧನರಾಜ್ ಡಾಮಿನೇಟ್ ಆಯ್ತು ಅನ್ಕೊಂಡಾಗ ತೆಗೆದು ಅವ್ರದ ಬ್ರಹ್ಮಾಸ್ತ್ರ ಏನು ಫಿಸಿಕಲ್ ಆಗಿರೋದನ್ನ ತಮಾಷೆ ತಮಾಷೆಯಾಗಿ ಇದ್ದವ್ರನ್ನೇ ಬಂದ್ಬಿಟ್ಟು ಏನೋ ಕೈ ಹಿಂಗೆ ಹಿಡ್ಕೊಂಡು ಹಿಂಗೆ ನಿಲ್ಸ್ತಾರ ಗುರು, ಏನು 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 ಹಂಗೆ ಮಾತಾಡ್ತಿದ್ಯ, ಏನು ಮುಟ್ತಾ ಇದೆಯಾ ಹಂಗೆ ಹಿಂಗೆ ಅಂತ. ಒಂದು ಎರಡು ನಿಮಿಷ ಮಂಜು ಗೌತಮಿ ಬಡ್ದ್ರೆ ತಳ್ಳೋ ಪಳ್ಳೋ ಸ್ವಿಮ್ಮಿಂಗ್ ಪೂಲ್ ಬೀಳ್ಸೋ ಏನೋ ಮಾಡಿರೋರು ಮಕ್ಕೋಗ್ಬಿಟ್ಟು ಆಚೆ ಕಳ್ಸಿರೋರು ಬಿಗ್ ಬಾಸ್ ರಜತ್. ರೈಟ್ ಹೇಳಿ ಮರೆಯಿಂದ ರಜತ್ ಜಾಸ್ತಿ ಆಯ್ತು, ಚಾಯ್ಸ್ ಆಫ್ ವರ್ಡ್ಸು ಇವು ಎಲ್ಲ ಅಂದ್ಬಿಟ್ಟು ಆಚೆ ಕಳ್ಸಿರೋರು. ಮೊದಲೇ ಗೌತಮಿ ಮತ್ತೆ ನಮ್ಮ ಮಂಜಣ್ಣ ಬಂದು ಸ್ಟಾಪ್ ಮಾಡಿದ್ರು. ಗೌತಮಿ ಎಷ್ಟು ಪರ್ಫೆಕ್ಟಾಗಿ ಮಾತಾಡಿದ್ರು ಅಂದ್ರೆ ಪರ್ಫೆಕ್ಟ್ ಕ್ಯಾಪ್ಟನ್ ಮೆಟೀರಿಯಲ್ ಅಂತ ಅನಿಸ್ತು. ಏಂತಕಪ್ಪ ಅಂತ ಹೇಳಿದ್ರೆ ಗೌತಮಿ ಹೇಳಿದ್ದು ಒಂದೇ, ಅವ್ರು ನಿಮ್ ಏಂತಕ್ ಮುಟ್ ಮಾತಾಡ್ತಾನೆ ನನ್ನ ಹಂಗೆ ಹಿಂಗೆ ಅಂತ ರಜತ್ ಅವ್ರು ಬೈದಾಗ ಅವ್ರು ಸ್ಟಾರ್ಟಿಂಗ್ ಬಂದು ಮುಟ್ತಾಗ್ಲಿ ನನ್ನ ಮುಟ್ಬೇಡ ಅಂತ ಸ್ಟಾರ್ಟಿಂಗ್ ನಿಲ್ಲಿಸ್ಬೇಕಿತ್ತು. ಅವ್ರು ಬಂದು ಮುಟ್ಟಾಗ ನೀವು ಅವ್ರನ್ನ ಎಂಟರ್ಟೈನ್ ಮಾಡಿಬಿಟ್ಟು ತಮಾಷೆ ತಮಾಷೆ ಮಾಡಿ ಆಮೇಲೆ ನಿಮ್ಮ ಬುಡಕ್ ಬತ್ತು ಅಂತ ನೀನು ಏಂತಕ್ ಮುಟ್ತೆ ಹಂಗೆ ಹಿಂಗೆ ಅಂದರೆ ಸ್ಟಾರ್ಟಿಂಗ್ ನಿಲ್ಲಿಸ್ಬೇಕಿತ್ತು, ನಿಮ್ಮದೇ ತಪ್ಪು ಅಂತ ರಜತ್ಗೆ ಬೈತಾರೆ. ಆವಾಗ ರಜತ್ ಅವ್ರ ಬಾಯಿಂದ ಬರುತ್ತೆ ಗುರು ಒಂದು ಬಾಂಬ್ ವರ್ಡ್, ನಾನು ಮೆಂಟ್ಲು ನನ್ನ ಮಗ ಬೇಕಾದ್ರೆ ವಾಡದೆ ಹೊಟ್ಟೋಯ್ತೀನಿ, ಎಲಿಮಿನೇಟ್ ಆಗಿ ನನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ ಹಂಗೆ ಹಿಂಗೆ ಹೊಡೆದು ಹೊಟ್ಟೋಯ್ತೀನಿ ಬಿಗ್ ಬಾಸ್ ಮನೆಯಿಂದ ಆಚೆ, ತಲೆನೇ ಕೆಡ್ಸ್ಕೊಳ್ಳಲ್ಲ.
ಸೊ ಬಿಗ್ ಬಾಸ್ ವ್ಯಾಲ್ಯೂ ಮಾಡ್ತಾರೆ, ಹೊಡೆದು ಹೊಟ್ಟೋಗ್ತಾರೆ. ಅಷ್ಟೇ ದಿನ ಒಬ್ಬಂಗೆ ಹೊಡೆದು ಫಿಸಿಕಲ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಹೊಟ್ಟೋಗ್ತಾರೆ ಆಚೆಗೆ. ಹಂಡ್ರೆಡ್ ಪರ್ಸೆಂಟ್ ಸುದೀಪ್ ಸರ್ ಈ ಟಾಪಿಕ್ ಬಗ್ಗೆ ಮಾತಾಡೇ ಮಾತಾಡ್ತಾರೆ, ಹೊಡೆದ್ಬಿಟ್ಟು ಹೋಯ್ತೀನಿ ಇಂದಿದ್ರ ಬಗ್ಗೆ. ಸೊ ನೋಡೋಣ ಸುದೀಪ್ ಸರ್ ಯಾವ ರೀತಿ ಮಾತಾಡ್ತಾರೆ, ತಿರ್ಗಿ ಈಗಲೂ ಬಯಸ್ಡಾಗೆ ಮಾಡ್ತಾರೆ, ಏನು ಕತೆ ಅಂತ. ಸೊ ನನ್ನ ಪ್ರಕಾರ ಇಲ್ಲಿ ತಗೊಳ್ಳೋದಾದ್ರೆ ಮೇಜರ್ ತಪ್ಪು ಯಾರ್ದಪ್ಪ ಅಂತ ಹೇಳಿದ್ರೆ ಮೇಜರ್ ತಪ್ಪು ರಜತ್ ಅವ್ರದ್ದು ಗುರು. ಚಾಯ್ಸ್ ಆಫ್ ವರ್ಡ್ಸು, ಹೊಡೆದು ಹೊಟ್ಟೋಯ್ತೀನಿ ಆಚೆಗೆ, ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ ಹಂಗೆ ಹಿಂಗೆ ಅಂದಿದ್ದು, ಈ ಪದಗಳ ನನಗೆ ಇಷ್ಟ ಆಗಿಲ್ಲ. ಲಿಟ್ರಲಿ ಅದನ್ನ ತಗೊಂಡ್ರೆ ನಾಮಿನೇಷನ್ ಮಾಡುವಾಗ ರೀಸನ್ ಕೊಟ್ಟಿದ್ದು ಇನ್ವ್ಯಾಲಿಡ್ ರೀಸನ್, ಕ್ಲೀನಾಗಿ ಕೊಟ್ಟಿರಲಿಲ್ಲ. ಅದು ಅಲ್ಲಿಂದಲ್ಲೇ ಮುಗೀತು, ಅಲ್ಲೇ ಮುಗಿಸ್ಕೋಬೇಕಿತ್ತು. ಅದವ್ರ ಒಪಿನಿಯನ್. ಅವ್ರು ಸರಿಲ್ಲ ಅಂದರೆ ಸುದೀಪ್ ಸರ್ ಬಂದಾಗ ಮಕ್ಕೋಗಿ ಅವರು. ಸೊ ಅದನ್ನ ಕ್ಯಾರಿ ಮಾಡಿ ನೆಕ್ಸ್ಟ್ ದಿನ ಗುಗ್ಗು ನನ್ನ ಮಗ, ಚೈಲ್ಡು, ಮಗು, ಮಕ್ಕೊಡ್ದು ಹೊಟ್ಟೋಯ್ತೀನಿ, ಇವೆಲ್ಲ ನನ್ನ ಪ್ರಕಾರ ತಪ್ಪು ಅನಿಸ್ತು. ಸೊ ನನ್ನ ಪ್ರಕಾರ ಮೆಜಾರಿಟಿ ತಪ್ಪು ಯಾರ್ದಪ್ಪ ಅಂದರೆ ರಜತ್ ಅವ್ರದ್ದೇ. ರಜತ್ಗೆ ದುರಂಕಾರದ ಪರಮಾವಧಿ ಅಂತ ಏನು ಹೇಳ್ತಾರೆ ಅದು ನಡೀತೈತೆ ಅಂತಲೇ ಹೇಳ್ತೀನಿ. ಸೊ ನಿಮ್ಮ ಪ್ರಕಾರ ಯಾರು ಸರಿ ಯಾರು ತಪ್ಪು ಕಮೆಂಟ್ ಮಾಡಿ ತಿಳಿಸಿ, ಓದೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಸೊ ಇದನ್ನ ಬಿಟ್ಟರೆ ಐಶ್ವರ್ಯರು ನಾಮಿನೇಟ್ ಮಾಡುವಾಗ ತ್ರಿವಿಕ್ರಮ್ನ ಶಾರ್ಟ್ ಡ್ರೆಸ್ ಹಾಕೊಂಡು ಓಡಾಡ್ತಾಳೆ ಹಂಗೆ ಹಿಂಗೆ, ಅದ್ರ ಬಗ್ಗೆ ಏನೋ ಬಂತು ಮಾತು. ಐಶ್ವರ್ಯವರು ಅದನ್ನ ಬೇರೆ ಥರ ತಪ್ಪಾಗಿ ತಿಳ್ಕೊಂಡಿದ್ರೆ ಏನೋ ಪಾಪ. ತ್ರಿವಿಕ್ರಮ್ ಕ್ಲಾರಿಟಿ ಕೊಟ್ಟರು, ಬೇಕಾ ನೀವು ಆಚೆ ಹೋಗಿ ಅದು ವಿ ಟಿ ಎಪಿಸೋಡ್ ಇನ್ನೊಂದ್ಸಲಿ ನೋಡ್ಬಿಟ್ಟು ಗ್ರೂಪಲ್ಲಿ ಇರ್ತೀನಿ ನಂಬರ್ಗೆ ಮೆಸೇಜ್ ಮಾಡಿ ಆವಾಗ ಕ್ಲಾರಿಟಿ ತಗೊಂಡು ಈಗ ನಾನು ಏನು ಮಾತಾಡಲ್ಲ ಅಂತ ಹೇಳ್ತಾರೆ. ಸೊ ಅದೇನು ಶಾರ್ಟ್ ಡ್ರೆಸ್ ಬಗ್ಗೆ ಎಲ್ಲ ತ್ರಿವಿಕ್ರಮ್ ಮಾತಾಡಿರಲ್ಲ ಗುರು, ಪರ್ಫೆಕ್ಟ್ ಪ್ಲ್ಯಾನ್ ಮಾಡ್ಕೊ ಬಂದವನೇ, ಆ ಥರ ಎಲ್ಲ ಮಾತಾಡ್ಬಿಟ್ಟು ಸಿಗಾಕಳ ಅಂತ ನನ್ಗನ್ಸುತ್ತೆ. ಸೊ ನಿಮ್ಗೆ ತ್ರಿವಿಕ್ರಮ್ ಆ ಥರ ಮಾತಾಡೋನೆ ಅದೇ ಥರ ಮಾತಾಡೋನೆ ಅನ್ಸಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಓದಲಿಕ್ಕೆ ಕಾಯುತ್ತಾ ಇದ್ದೇನೆ ಅಂತ ಹೇಳ್ತಾ. ಸೊ ಇಷ್ಟಾಗಿತ್ತು ನನ್ನ ಎಪಿಸೋಡ್ನ review. So thanks for watching, signing up Baba. ನಾನು ನಿಮ್ಮ Gagan Simha, non veg.